ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಮ್ಮ ಅತ್ತೆ ಮನೇಲಿ ಜಾತ್ರೆ ಇತ್ತು, ಸೊ ಹಂಗಾಗಿ ಹಾಸನ್ಗೆ ಹೋಗ್ತಾಯಿದ್ವಿ. ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆ ಜಾವ ನಾನು, ನನ್ನ ಮಗಳು, ನಮ್ಮ ಮನೆಯವರು ಹೋಗ್ತಾಯಿದ್ವಿ. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ಓಕೆ, ಈ ವಿಡಿಯೋ ಮುಂದೆ ಹೇಗಿದೆ ಅಂತ ನೋಡಿ, ಚೆನ್ನಾಗಿದೆ.
ಏನು ಮಾಡ್ತಿದ್ಯಾ ರೋಡಲ್ಲಿ? ಹಾಂ, ಬಿಸಿಲಲ್ವಾ? ಹಾಂ, ನಡಿ ಬಾ, ಸ್ನಾನ ಮಾಡೋಣ. ನೀನು ಜಾತ್ರೆಗೆ ಬರಲ್ವಾ ಚರಿ? ಬತ್ತೀಯ ಬರಲ್ವಾ ಜಾತ್ರೆಗೆ? ಹಾಂ, ಬಾತ್ಲ ಸೀರೆ ಹುಡ್ಕೊ ಬನ್ನಿ ನೀವೇ. ಬಾ, ತಕೊಡ್ತೀನಿ. ನಾವೇನು ಮೈ ಹ್ಞೂ ಆಯ್ತು ಬಾ. ಹಾಂ ಸರಿ, ಹೂವೆಲ್ಲ ಖಾಲಿಯಾಗಿವಲ್ಲ ಸರಿ, ನಾವು ಹೋಗಿ ಬರೋ ಹೊತ್ತಿಗೆ. ಹಾಂ, ನಾವು ಸಂಜೆಗೆ ಹೋದ್ರೆ ಅಮ್ಮ ಬಂದಿದ್ದು ಗೊತ್ತಾಕಲ್ಲ, ಹೋಗಿದ್ದು ಗೊತ್ತಾಕಲ್ಲ ಅಲ್ವಾ?
ಹ್ಮ್ ಬನ್ನಿ ಇರು ಅಕ್ಕಿ ಮದುವೆ.
ಓ, ಅವ್ರಿಗೆ ರಜೆ ಇಲ್ಲ. ನಾನು ಮದ್ವೆಗೆ ಬರ್ತೀನಲ್ಲ, ಮತ್ತೆ ಅವಾಗ ಒಂದು ನಾಲ್ಕು ದಿವಸ ಇರ್ತೀನಿ. ಬೀಗ ರೂಟ ಎಲ್ಲ ಮುಗಿಸ್ಕೆ ಹೋಗ್ತೀನಿ. ಅದಕ್ಕೆ ಇವಾಗ ಹೋಗ್ತೀನಿ. ಅವ್ರಿಗೆ ಮತ್ತೆ ನಾಳೆಗೆ ರಜೆ ಹಾಕಕ್ಕಾಗಲ್ಲ. ಇವಳು ನೋಡಿ ಮೆರೆತಿರೋದ. ಅವ್ವಾ,
ಎತ್ತಿ ಹೇಳ್ಬೇಕೆಲ್ಲ ಹೊಡಿತು.
ಏ ಬರಲ್ಲ, ಸ್ನಾನ ಮಾಡು. ನೋಡು ಮತ್ತು ನನ್ನ ಹಂಗೆ ಅಂತಿರೋದು ನೋಡು, ಹೊಡೆದಿರೋದಲ್ಲ ಕಣಮ್ಮ ನಿಂಗೆ. ಏಯ್ ಪೆದ್ದಿ ಪೆದ್ದಿ,
ಹೋಗೋ ನಿನ್ ಪೆದ್ದಿ ಅಂತ ತಲೆ ಉಯ್ಕೈತಿ. ನೆಲ ಗುಡ್ಸು ಅಂತಾರ.
ಚೆನ್ನಾಗಿ ಕಾಣಿಸ್ತಿದ್ದಲ್ಲ ಸೀರೆ? ಹಾಂ, ಚೆನ್ನಾಗಿ ರೆಡಿ ಆಗಿದ್ದೀವ ಪಾಪ.
ಹ್ಮ್ ಹ್ಮ್
ಹಾಂ, ಹೋಗೋಣ ಈಗ ಜಾತ್ರೆಗೆ.
ಹ್ಮ್.
ನಾವು ಕಂಡಿಲ್ವಲ್ಲಮ್ಮ.
ಏನಾಯಿತು ಗೊತ್ತಾ ಫ್ರೆಂಡ್ಸ್, ನಾವು ಹೋಗ್ತಿದ್ವಿ, ನಮ್ಮ ಗಾಡಿ ಸ್ವಲ್ಪ ಪೆಟ್ರೋಲ್ ಇತ್ತು, ಆಗುತ್ತೇನೋ ಅನ್ಕೊ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ.
ಪೆಟ್ರೋಲ್ ಖಾಲಿ, ಗಾಡಿ ಪೆಟ್ರೋಲ್ ಖಾಲಿ,
ನಮ್ಮನೇಲಿ ಖಾಲಿ ಆಯಿತು. ಅವರು ಪೆಟ್ರೋಲ್ ಹಾಕ್ಸ್ಕೊಬತ್ತೀನಿ ಸ್ವಲ್ಪ ದಿನ ತಿರ್ಸ್ಕೊಂಡು ಹೋದ್ರು. ಅಲ್ಲೇ ಹಿಂದೆ ಸ್ವಲ್ಪ ಇತ್ತು ಪೆಟ್ರೋಲ್ ಬಂಕು. ಇಲ್ಲಿ ಜಾತ್ರೆಗೆ ಬಂದರೆ ನೋಡಿ, ಇವ್ರದ್ದು ಪೆಟ್ರೋಲ್ ಖಾಲಿ, ಮುಂದೆ ನಿಂತಿದೆ ಅವ್ರದ್ದು ಪೆಟ್ರೋಲ್ ಖಾಲಿ, ಆ ಕಡೆ ಒಬ್ಬರು ಪೆಟ್ರೋಲ್ ಖಾಲಿ. ಇವಾಗ ಜಾತ್ರೆಗೆ ಹೊರಟದ್ದೆಲ್ಲರದ್ದು ಪೆಟ್ರೋಲ್ ಖಾಲಿ, ಪೆಟ್ರೋಲ್ ಖಾಲಿ.
ಪೆಟ್ರೋಲ್ ಖಾಲಿ ಎಲ್ಲಾರ್ದು ಇವತ್ತು.
ನಂಗೆ ನಗು ಬಂತು ಪಾಪ. ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು ಬೇರೆಯವ್ರ ಗಾಡಿನಲ್ಲಿ ಇದು ಮಾ ಕುತ್ಕೊಂಡೋಗಿ ಪೆಟ್ರೋಲ್ ತಗೊಬರೋಣ ಅಂತ. ಇಲ್ಲಿ ನೋಡಿ ಸಾಂಬಾರೆಲ್ಲ ರೆಡಿಯಾಗಿದೆ, ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟಾಗಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರೀ ಮಟನ್ ಸಾಂಬಾರು, ಬೋಟಿ ರೋಸ್ಟು, ಎಗ್ಗು ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿ ಮಾಡಿದರು ಊಟ ಎಲ್ಲ. ಭರ್ಜರಿ ಬ್ಯಾಟಿಂಗ್ ಮಾಡ್ಕೊಂಡು ಹೋದ್ವಿ.
ನಿನ್ನ ಸೈಕಲ್ ಬೈ, ಸ್ವಿಂಗ್ ಆಡ್ಬಾ, ಜೋಗಲ್ಲಿ ಆಡ್ಬಾ. ಬಾರೋ ಬಾ, ಕಮ್ಮಿ ಬೇಡ ಬಾ ಮುದ್ದು ಸೈಕಲ್ಲು ಬಾರಪ್ಪ, ಚೆನ್ನಾಗಿಲ್ಲ. ನಿಂಗೆ ಸೈಕಲ್ ತುಣಿಯಕ್ಕೆ ಬರಲ್ಲಪ್ಪ, ನಿಂದೈತಲ್ಲ ಬಾ.
ಒಂದಿರನೇ ಈಗ ಮಾತಾಡು ಅವೇ ಮಾಡಿದೆ ಹೆಂಗ್ ಒಂದ್ ದಿವಸ ನಂಗೆ ಹೇಳ್ತೈತಿ.
ಊಟ ಎಲ್ಲ ಮುಗೀತು, ಜಾತ್ರೆ ಮುಗಿಸ್ಕೊಂಬಂದೆ. ಜಾತ್ರೆ ಮುಗಿಸ್ಕೊಂಡು ಎಲೆ ಹಾಕೊಂಡು ಬಂದೆ. ಬಿಸಿಲು ಎಷ್ಟು ಹೊಡಿತೈತಿ. ಏನಪ್ಪ ಎಲೆ ಹಾಕೊಂಡಲ್ಲವ? ನೀನು ಎಲೆ ಹಾಕತ್ತಾರ ಸಣ್ಣ ಮಕ್ಕಳು? ಯಾರು ಹೇಳಿದಂಗಂತ? ಖಾಲಿ ಅಲ್ಲಿ ನಿಂಗೆ ಎಲೆ ತೊಟ್ಟು ಕೊಟ್ಟನಲ್ಲವ? ಅಲ್ಲಿ ಅವ್ರ ಮೇಲೆ ಎಲೆ ತೊಟ್ಟು ಕೊಟ್ಟನಲ್ಲ ನಿಂಗೆ?
ಮೊಟ್ಟೆ ಬೇಕು.
ಮತ್ತೆ ಬೇಕು ಹಂಗನ್ಬಿಟ್ಟು ನಾವು ಅವ್ರ ಮನೆಗೆ ಹೋಗಕ್ಕಾಗಲ್ಲ. ಈಗ ನಡಿ ಬೆಂಗಳೂರಿಗೆ ಹೋಗೋಣ. Jatra ಮುಗೀತು, ಮುಗಿಸ್ಕೊಬಂದು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿತ್ತು ಊಟ. ಬೋಟಿ ರೋಸ್ಟ್ ನಾನು ತುಂಬ ದಿವಸ ಆಗಿತ್ತು ಬೋಟಿ ರೋಸ್ಟ್ ತಿಂದು. ತಿನ್ನಬೇಕು ಮಾಡಿಸ್ಕೊಂಡು ಅಂತ ಅಂತಿದ್ದೆ. ಬೋಟಿ ರೋಸ್ಟ್ ಮಾಡಿದ್ರು, ಚೆನ್ನಾಗಿ ತಿಂದೆ, ಚೆನ್ನಾಗಿತ್ತು ಊಟ. ಮುಗಿಸ್ಕೊಂಬಂದ್ವಿ. ಇವಾಗ ಮತ್ತೆ ಬೆಂಗಳೂರಿಗೆ ಹೊರಡ್ಬೇಕು. ಹಿಂಗೆ ಬೆಳಗ್ಗೆ ಬಂದ್ವಿ, ಈಗ ಸಂಜೆ ಹೋಯ್ತೈತಿ. ಹೋಗಿದ್ದು ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ನಮ್ಮಮ್ಮ ಇರಿ ಇರಿ ಅಂತೈತೆ, ಬಟ್ ಇರೋಕ್ಕಾಗಲ್ಲ, ಹೋಗ್ಬೇಕು, ಕೆಲಸ ಇದೆ. ಅವಾಗಿದ್ವಲ್ಲ, ಅವಾಗ ಒಂದು ಟೆನ್ ಡೇಸು ಮತ್ತು ಒಂದು ವೀಕು ಹೋದ ವೀಕಲ್ಲೆಲ್ಲ ಇದ್ವಲ್ಲ, ಸೊ ಹಂಗಾಗಿ ಇರೋಕ್ಕಾಗಲ್ಲ. ಎಲೆ ಹಾಕೊಂಡಿದ್ದೀನಿ, ಇನ್ನೊಂದು ಮೂರು ನಾಲ್ಕು ದಿವಸ ಟೇಸ್ಟ್ ಗೊತ್ತಾಗಲ್ಲ. ನಾನು
ನಂಗೆ
ನಿನಗೆ ಎಲೆ ಎಲೆ ಇಲ್ಲ ಬಂಗಾರ. ಹಾಂ ಏನಮ್ಮ
ಏನ್ ಮಾಡ್ತೀಯ?
ಕೂತಿದ್ದೀನಿ ಯಾಕೆ? ಬಾ ಹೊರಡೋಣ. ಏ ಅಕ್ಕಲ ಸುಮ್ಮನಿರಮ್ಮ, ನಾಳೆಕೆ ನಾಳೆಕೆ ಅನ್ಕೊಂಡು ರಜಾ ಹಾಕೋಕ್ಕಾಗಲ್ಲ ಅವರು. ಅವ್ರು ಇವತ್ತೇ ಬರ್ತಾ ಇರಲಿಲ್ಲ, ನಾನು ಫೋರ್ಸ್ ಮಾಡಿ ಕರ್ಕೊಬಂದಿದ್ದು. ಅಯ್ಯೋ ಬೆಳಗ್ಗೆ ಹೋಗ್ಬಿಟ್ಟು ಸಂಜೆ ಬರೋಣ ಬನ್ನಿ ಜಾತ್ರೆ ಏನಂತಾರೆ ಅಂತ.
ಬಾಯಿಗೆ ಹೋದೆ ಬಾಯಿ.
ಅವತ್ತು ಹೋಗೋಕ್ಕಾಗಲಿಲ್ಲ, ಅಮ್ಮ ಬೇಡ ಬೇಡ ಅಂದರು. ಮತ್ತು ನನ್ನ ಮಗಳನ್ನು ಪ್ಲೀಸ್ ಮಮ್ಮ ಉಳ್ಕೊಂಡು ಹೋಗೋಣ ಅಂದ್ಲು. ನೆಕ್ಸ್ಟ್ ಡೇ ವ್ಲಾಗು ಬೆಳಗ್ಗೆ ಹೊತ್ತೆದ್ದು ತಿಂಡಿ ಮಾಡ್ಕೊಂಡು ತಿಂದು ಹೋಗೋಣ ಅಂದ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ತಿಂಡಿ ಮಾಡ್ಕೊಂಡು ತಿಂದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಹೊರ
ಹಾಂ ತಿಂಡಿ ತಿಂತಾಯಿದ್ದೀನಿ. ಆ ಹಾಂ ತಂದ್ಕೊಟ್ಟು ಹೋಯ್ತೀವಿ ಬಿಡು, ತಂದ್ಕೊಟ್ಟು ಹೋಯ್ತೀವಿ ಬಿಡು, ತಂದ್ಕೊಟ್ಟೆ ಹೋಯ್ತೀವಿ ಬಿಡಮ್ಮ. ತಿಂಡಿ ಚಿತ್ರಾನ್ನ ತಿನ್ಬಿಟ್ಟು ಇವಾಗ ಮನೆಯೆಲ್ಲ ಹೊಸ ಹೊರಡ್ಬೇಕು ಬೆಂಗಳೂರಿಗೆ. ನಿನ್ನೆ ಹೋಗೋಣ ಅನ್ಕೊಂಡು ನನ್ನ ಮಗಳು ಹೋಗೋಕೆ ಬಿಡಲಿಲ್ಲ ಗೈಸ್. ರಾತ್ರಿ ಏನಾಯ್ತು ಗೊತ್ತಾ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ರಾತ್ರಿ ಹೆಂಗಾಗ್ಬಿಡ್ತು ಏನೋ ಒಂಥರ ಹೊಟ್ಟೆ ಸಂಕಟ, ಊಟ ಆಗಿಲ್ವೇನೋ, ವಾಮಿಟ್ ಆಗೋ ಥರ, ಸುಸ್ತು, ಸಖತ್ ಒಂಥರ ಆಗ್ಬಿಡ್ತು, ಜೀವನನೇ ಜಿಗುಪ್ಸೆ ಬರೋ ಥರ. ಹ್ಞೂ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ ನನಗೆ ರಾತ್ರಿ. ಊಟ ಏನು ಬಿಡ ಅಂದ್ಬಿಟ್ಟು ಸುಮ್ಮನೆ ಮಲ್ಕೊಂಬಿಟ್ಟು. ರಾತ್ರಿ ಯಾರೂ ಊಟ ಮಾಡಲಿಲ್ಲ, ಎಲ್ಲರೂ ಹಂಗೆ ಮಲ್ಕೊಂಡ್ರು. ಒಂಥರ ಸುಸ್ತಾಗ್ಬಿಡ್ತು. ಹ್ಞೂ ಓಕೆ ಗೈಸ್, ತಿಂಡಿ ತಿಂದಾದ್ಮೇಲೆ ಸಿಗೋಣ, ಹೊರಡ್ಬೇಕು, ಟೈಮ್ ಆಗ್ಬಿಡುತ್ತೆ. ಪಾಪ ನಮ್ಮ ಮನೆಯವ್ರು ಹೆಲ್ಪ್ ಮಾಡಿಕೊಡ್ತವ್ರು ನನಗೆ.
ಗಾಯ್ಸ್ ಎಲ್ಲರೂ ಹೊರಟಿದ್ವಿ, ಬೆಂಗ್ಳೂರಿಗೆ ಹೊರಟಿದ್ವಿ, ಇವಾಗ ಹೋಗ್ಬೇಕು. ಮೂವಿ ನೋಡ್ತಾಯಿದ್ರು, ಅಳನೇ ಬಂತು. ಏನಕ್ಕೆ ಅಂದರೆ ನಾನು ಪುನೀತ್ ರಾಜ್ಕುಮಾರ್ ಸರ್ ಹೋದಾಗಿಂದ ನಾನು ಅವ್ರ ಮೂವಿ ನೋಡಲ್ಲ, ನಂಗೆ ಸಖತ್ ಅಳು ಬರುತ್ತೆ. ಮುಂಚೆ ಅವ್ರು ಇಷ್ಟ ಇರಲಿಲ್ಲ, ಬಟ್ ಅವ್ರು ಹೋದ್ಮೇಲೆ ನಂಗೆ ಇಷ್ಟ ಆಗಿತ್ತು. ಅವ್ರ ಬಗ್ಗೆ ಹೇಳೋಕ್ಕೆ ಮಾತಿಲ್ಲ. ವ್ಯಕ್ತಿ ವ್ಯಕ್ತಿತ್ವ ಹೆಂಗಿರಬೇಕು ಅಂತಂದರೆ ಅವ್ರನ್ನ ತೋರಿಸ್ಬೇಕು. ತುಂಬ ಇಷ್ಟ ಆಯಿತು. ಅವ್ರ ಹತ್ರ ದುಡ್ಡಿದೆ ಅಂತ ಹೆಲ್ಪ್ ಮಾಡಿದ್ರ ಇಲ್ಲ, ಅವ್ರ ಮನಸ್ಸೇ ಹಂಗೆ, ಅವ್ರ ವ್ಯಕ್ತಿತ್ವ ಹಂಗೆ, ಅವ್ರ ಗುಣನೇ ಹಂಗೆ, ಅವ್ರ ವಂಶ ಪರಂಪರೆನೇ ಹಂಗೆ ಗೊತ್ತಿಲ್ಲ. ಬಟ್ ವ್ಯಕ್ತಿ ಮಾತ್ರ ಎರಡು ಮಾತಿಲ್ಲ ಅವ್ರ ಬಗ್ಗೆ ಹೇಳೋಕ್ಕೆ. ನಂಗೆ ತುಂಬ ಇಷ್ಟ. ಅವ್ರ ಬ್ಯಾಕ್ಗ್ರೌಂಡ್ ಬೇಡ, ಬಟ್ ಅವ್ರ ವ್ಯಕ್ತಿ ವ್ಯಕ್ತಿತ್ವ ಇದೆಯಲ್ಲ, ನಂಗೆ ಅವ್ರ ಮೂವಿ ನೋಡೋಕ್ಕಾಗಲ್ಲ. ಅವ್ರಿಲ್ಲ ಅನ್ನೋದೆಲ್ಲ ಡೈಜೆಷನ್ ಆಗಲ್ಲ ನನಗೆ, ಪುನೀತ್ ಸರ್ ಇಲ್ಲ ಅನ್ನೋದು.
ಹಾಂ ಅಜ್ಜಿ ಬರ್ತೀವಿ ಕಣಜ್ಜಿ, ಬಾಯ್ ಏನು ಇಲ್ಲ, ನಮ್ಮ ಗಾಡೀಲಿ ಹೋಗೋಣ. ಬರ್ತೀವಿ ಕಣಮ್ಮ, ಇನ್ಯಾವಾಗ ಬರೋಣ? ಹಾಂ ಏ ಚಿತ್ರಾನ್ನ ತಿಂದಿದ್ದು ಹೆಂಗೆ ಊಟ ಮಾಡೋಣ? ನೀನು ತಿಂತೀನಿ ಅನ್ನವ? ಅವಳಿಗೆ ಬಾಳೆಹಣ್ಣು ಇಟ್ಕೊತೀನಿ ಬಿಡು, ಬಾಳೆಹಣ್ಣು ತಿನ್ನಿಸ್ತೀನಿ. ಅವಳಿ ಡೈಪರ್ ಹಾಕ್ತಾನೆ, ನೀನು ಬ್ಯಾಗ್ ತಗೊಬತ್ತಿದ್ಯಲ್ಲ ನೋಡವ. ಬಸ್ಸಿಗೆ ಸೀಟಿಗೆ ಹೆಂಗೆ ಇದಾಗ್ತವ್ರೆ. ಅಯ್ಯೋ ಇವತ್ತೇನು ಸಂಡೇ, ಸಖತ್ ಹೆವಿ ಜನ.
ಇವತ್ತು ಮಾತ್ರ ತುಂಬ ರಶ್ ಇತ್ತು ಬಸ್ಸು. ನಾವು ಕುತ್ಕೊಂಡು ನಾಲ್ಕೈದು ಬಸ್ ಹೋಯ್ತು. ಅಷ್ಟು ಬಸ್ಸು ಒಂದೊಂದು ನಿಮಿಷಕ್ಕೆ ಹೊರಟ್ಬಿಡ್ತು. ಹೋಗಿದ ತಕ್ಷಣ ಸೀಟಲ್ಲೇ ಇಟ್ಕೊಂಡು ಹತ್ತುತ್ತಾಯಿದ್ರು. ನಮಗೂ ಮೂರು ನಾಲ್ಕು ಬಸ್ ಬಿಟ್ಬಿಟ್ಟು ನಾಲ್ಕೈದನೇ ಬಸ್ಸಿಗೆ ಹತ್ತಿದ್ವಿ. ತುಂಬ ರಶ್ ಇತ್ತು. ಓಕೆ, ಹಾಸನಿಂದ ಬಂದು ಸಂಜೆ ಬಂದು ಏನು ಮಾಡೋದು ಅಂತ ನೋಡ್ತಾಯಿದ್ದೆ. ಸಾಂಬಾರು ಮಾಡೋಣ ಅಂದ್ಕೊಂಡೆ, ಬೇಡ ಅಂದ್ಬಿಟ್ಟು ಚಪಾತಿ ಮಾಡಿ ಬುರ್ಜಿ ಮಾಡಿ ತಿಂತಾಯಿದ್ದೀವಿ. ಒನ್ ಟೈಮಿಗೆ ಮಾಡ್ಕೊಂಡು ತಿನ್ನೋಣ ತಿನ್ನೋಣ ನಾಳೆ ಬೆಳಿಗ್ಗೆ ಏನಾದ್ರು ಸಾಂಬಾರು ಮಾಡೋಣ ಅಂತ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.